ಓಕೆ, ಸೊ ಈಗ ನಿಮ್ಮ ಒಂದು ವಿಡಿಯೋ ವೈರಲ್ ಆಗಿತ್ತು, ಆ, ನೀವು ಮೇಘನ ರಾಜ್ ಅವರ ಮಗನ ಜೊತೆ ಆಟ ಆಡ್ತಾ ಇದ್ದಂಥ ವಿಡಿಯೋ ತುಂಬ ಕ್ಯೂಟ್ ಅಂತ ಎಲ್ಲರೂ ಕಮೆಂಟ್ ಮಾಡ್ತಾ ಇದ್ರು. ಅದರಲ್ಲಿ ಕೆಳಗಡೆ ಒಂದು ಪ್ರಶ್ನೆ ಕೂಡ ಇತ್ತು, ನಿಮ್ಮ ಮಗು ಯಾವಾಗ ಅಂತ. ಸೊ ಎಲ್ಲರೂ ಇರುವಂಥದ್ದು ಮದುವೆ ಆದಮೇಲೆ ಎಲ್ಲ ಕೇಳ್ತಾರೆ ಮಗು ಯಾವಾಗ ಮಗು ಯಾವಾಗ ಅಂತ. ಸೊ ನಿಮ್ಮದು ಪ್ಲ್ಯಾನಿಂಗ್ ತುಂಬ ಪರ್ಸ್ನಲ್ಲು. ಸೊ ನಿಮಗೆ ಏನು ಪ್ಲ್ಯಾನ್ಸ್ ಇದೆ ಅಂತ? ಮಗು ಹುಡುಗ ಇಷ್ಟನಾ ಹುಡುಗಿ ಇಷ್ಟನಾ ಏನು?
ನಾನು ಡಾನ್ಸ್ ಕ್ಲಾಸೇ ನಡೆಸೋದು, ಅದರಲ್ಲಿ ಇನ್ನೂರು ಮಕ್ಕಳಿದ್ದಾರೆ. ನಾನು ಆಗ ಆಗಲೇ ಒಂದು ಅಮ್ಮ ಆಗೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಟ್ರೈನಿಂಗ್ ಇದೆ ನನಗೆ. ಆ್ಯಂಡ್ ನಾನು ಹಂಡ್ರೆಡ್ ಪರ್ಸೆಂಟ್ ಅಮ್ಮನೂ ಆಗ್ತೀನಿ, ಅದೂ ಆಸೆ ಇದೆ ನಮ್ಮಿಬ್ಬರಿಗೆ. ಬಟ್ ಆ ಒಂದು ಟೈಮ್ಗೆ ನಮ್ಮಿಬ್ಬರಿಗೆ ಇಷ್ಟ ಆಗುವಾಗ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಆ್ಯಂಡ್ ಎಲ್ಲರಿಗೂ ಆಬ್ವಿಯಸ್ಲಿ ಗೊತ್ತಾಗುತ್ತೆ. ಬಟ್ ನಮಗೆ ಆಗಲ್ಲ, ಇಲ್ಲಾಂದರೆ ನಮಗೆ ಬೇಡ, ಅದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಎಲ್ಲರದು ಅವ್ರವ್ರ ಪರ್ಸ್ನಲ್ ಜರ್ನಿ ಇರುತ್ತೆ, ಅವ್ರವ್ರ ಪ್ರಯಾರಿಟೀಸ್ ಇರುತ್ತೆ. ನಾನು ಇನ್ಫ್ಯಾಕ್ಟ್ ನಾನು ಪ್ರಜ್ವಲ್ ಅವರು ನಮ್ಮ ಯಾವುದಾದ್ರು ನಾವು ಪನಗ ಗ್ರೂಪಲ್ಲಿದ್ದೀವಲ್ಲ, ಎಲ್ಲರ ಜೊತೆ ಫಸ್ಟು ಆ ಮಕ್ಕಳು ಬರೋದು ನಮ್ಮ ಹತ್ರನೇ.
ಓಕೆ.
ಮಲಗಿಸ್ಬೇಕಂದ್ರೆ, ಊಟ ಮಾಡಿಸ್ಬೇಕಂದ್ರೆ, ಏನಾದರೂ ಇರಲಿ, ರಾಯನ್ ಜೊತೆ, ವೇದ್ ಜೊತೆ ಫಸ್ಟು ಅವ್ರು ಕನೆಕ್ಟ್ ಆಗೋದು ನಮ್ಮಿಬ್ಬರು ಜೊತೆನೆ. ಸೊ ನಮಗೆ ಮಕ್ಕಳಂದರೆ ತುಂಬ ಇಷ್ಟ. ನಾವು ಹಂಡ್ರೆಡ್ ಪರ್ಸೆಂಟ್ ಆಗ್ತೀವಿ. ಒಂದು ಸ್ವಲ್ಪ ನಮಗೆ <laughs> ನಮ್ಮ ಟೈಮ್ ಬೇಕಿತ್ತು, ಬಟ್ ಹಂಡ್ರೆಡ್ ಪರ್ಸೆಂಟ್ ಆಗ್ತೀವಿ.
ಅತ್ತೆ ಮಾವ ಹೇಳ್ತಿರ್ತಾರ ಇಷ್ಟು ವರ್ಷ ಆಯ್ತು ಮಗು ಮಗು ಬೇಕು ಮಗು ಬೇಕು ನಮಗೆ ಆಟ ಆಡೋಕ್ಕೆ ಅಂತ ಹೇಳ್ತಿರ್ತಾರೆ ಹೇಗೆ?
ಹಂಡ್ರೆಡ್ ಪರ್ಸೆಂಟ್ ನಾನೊಂದು ಹೇಳ್ತೀನಿ, ನಾನು ಫಸ್ಟ್ ಪಿಕ್ಚರು ಮದುವೆ ಆದಮೇಲೆ ಮಾಡಿದ್ದು, ಲಾ ಮಾಡಿದ್ದು ಮದುವೆ ಆದಮೇಲೆ. ಸೊ ಅತ್ತೆ ಮಾವ ಸಪೋರ್ಟ್ ಅಲ್ಲೇ ಗೊತ್ತಾಗುತ್ತೆ. ಇಲ್ಲಾಂದರೆ ಅಲ್ಲೇ ಹೇಳ್ತಾ ಇದ್ರಲ್ಲ, ಇದೆಲ್ಲ ಏನಕ್ಕೆ ಬೇಕಿತ್ತು ನಿನಗೆ, ಸೆಟಲ್ ಆಗು ಅಂತ. ಬಟ್ ನಮ್ಮ ಅತ್ತೆ ಮಾವ ಇರಲಿ, ನಮ್ಮ ಅಪ್ಪ ಅಮ್ಮ ಇರಲಿ, ಯಾವತ್ತೂ ಇಲ್ಲ ನೀನು ಇದು ಮಾಡಬೇಡ ಅಂತ ಹೇಳಿಲ್ಲ. ಆ ಒಂದು ನಂಬಿಕೆ ಅವ್ರಿಗೂ ಇತ್ತು. ನಾನು ಶ್ರಮೆ ಪಡ್ತಾ ಇದ್ದರೆ, ನನ್ನ ಒಂದು ಆ ಒಂದು ಕಲೆ ತೋರಿಸ್ಬೇಕಂದ್ರೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ಸೊ ಅದಕ್ಕೆ ನೀನು ಟೈಮ್ ಕೊಡಬೇಕಂದ್ರೆ ಇದೆಲ್ಲ ಮಾಡೋಕ್ಕಾಗಲ್ಲ. ನಿಮ್ಮ personal life needs also that priority. So ಇವಾಗ when I C, ಇವಾಗ ನಾನು ಶರಾವತಿ ಕ್ಯಾರೆಕ್ಟರಲ್ಲಿ ಶಾನ್ಭೋಗ್ರ ಮಗಳಲ್ಲಿ ಗರ್ಭಿಣಿಯಾಗೂ ಮಾಡಿದ್ದೀನಿ. ಸೊ ಅದಕ್ಕೂ ಆ ಒಂದು ಫೀಲು ನನಗೆ ಮನಸ್ಸಿಂದಾನೇ ಬಂದಿದೆ. It is not about ಅಯ್ಯೋ ಸರಿ ಏನೋ ಮಾಡಬೇಕಂತ ಮಾಡಿಲ್ಲ. So I definitely connect with it. ನಮ್ಮ ಅತ್ತೆ ಮಾವನು ತುಂಬ ಸಪೋರ್ಟಿವ್ ಆಗಿದ್ದಾರೆ. ಯಾವಾಗ ಏನಾಗಬೇಕೋ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಆ್ಯಂಡ್ ನಿಮ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ. <laughs>